ಟೈಮ್ ಬಂದು 5:39 ಬೆಳಗಿನ ಜಾವ ಗೈಸ್. ಇಷ್ಟು ಬೆಳಗ್ಗೆ ಯಾಕೆ ಎದ್ದು ಬಂದಿದ್ದೀರಾ ಶ್ವೇತಾ, ನನ್ನ ಕೈಲಂತೂ ಆಗೋದೇ ಇಲ್ಲ ಶ್ವೇತಾ ಅಂತ ತುಂಬ ಜನ ಹೇಳ್ತೀರಾ. ಬಟ್ ನನಗೆ ಇದು ಅಭ್ಯಾಸ ಆಗ್ಬಿಟ್ಟಿದೆ. ನಾನು ಅಲಾರಾಮ್ ಸಹ ಇಡೋದಿಲ್ಲ, ಆಟೋಮೆಟಿಕ್ಕಾಗಿ ನನಗೆ 5ರಿಂದ 5:30 ಒಳಗೆ ಎಚ್ಚರ ಆಗ್ಬಿಡುತ್ತೆ. ನಾನು ಎಷ್ಟೇ ಲೇಟಾಗಿ ಮಲ್ಕೊಂಡಿದ್ರು ಸಹ ಬೇಗ ಎಚ್ಚರ ಆಗ್ಬಿಡುತ್ತೆ. ಬಟ್ ಸಮ್ಟೈಮ್ಸ್ ತುಂಬ ಸ್ಟ್ರೆಸ್ಸು ಅಥವಾ ಸ್ಟ್ರೈನು ಆದಾಗ ಒಂದು 7 o'clock ಥರ ಎಚ್ಚರ ಆಗುತ್ತೆ. ಅದು ಬಿಟ್ಟರೆ ನಾನು ನಾರ್ಮಲಾಗಿ 5ರಿಂದ 5:30 ಒಳಗೆ ಎಚ್ಚರ ಹಾಗೆ ಆಗತ್ತೆ, ಎದ್ದು ಬಿಡ್ತೀನಿ. ಎದ್ಬಿಟ್ಟು ಆ್ಯಸ್ ಯೂಶುವಲ್ ನಂದ ಬೆಳಗಿನ ಜಾವದ ಕೆಲಸ ಮುಗಿಸ್ಕೊಂಡು ಕೆಳಗಡೆ ಬಟ್ಟೆ ಎತ್ಕೊಂಡು ಕೆಳಗಡೆ ಬರ್ತೀನಿ ಆ್ಯಂಡ್ ತಿಂಡಿಗೆ ರೆಡಿ ಮಾಡ್ಕೋತೀನಿ. ಸೊ ಇವತ್ತು ಸಹ ನಾನು ದೋಸೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡ್ತಾ ಇದ್ದೀರಿ ಅಲ್ಲ, ಅವರೆಕಾಳು ಕಾಣಿಸ್ತಾ ಇದೆ. ಸೊ ಈ ಅವರೆಕಾಳು ಬಂದ್ಬಿಟ್ಟು ಹೇಗಿಲ್ ಬಂತು, ನಿಮ್ ಕಡೆ ಸಿಗುತ್ತಾ ಅವರೆಕಾಳು ಅಂತ ಕೇಳ್ಬೋದು. ಇಲ್ಲ, ಖಂಡಿತವಾಗ್ಲೂ ಸಿಗಲ್ಲ ನಮ್ಮ ಅಂಕೋಲಾದಲ್ಲಿ ಅವರೆಕಾಳು. ನಾನು ಇದನ್ನ ಹಾಸನಿಂದ ತಂದಿರೋದು. ನಮ್ಮಪ್ಪ ಅಮ್ಮ ಕಷ್ಟಪಟ್ಟು ಎಳೆದು ಕೊಟ್ಟಿದ್ದಾರೆ ಮಗಳಿಗೋಸ್ಕರ ಅಂತ. ಸೊ ನಾನು ಅದನ್ನ ಒಂದೇ ದಿನ ಮಾಡಲ್ಲ, ಯಾಕೆಂದ್ರೆ ಇಲ್ಲಿ ನಾನು ನನ್ನ ಮಗ ಅಷ್ಟೇ ತಿನ್ನೋದು. ಹಾಗಾಗಿ ಸ್ವಲ್ಪ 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 ಇಟ್ಕೊಂಡು ಮಾಡ್ತೀನಿ. ಆ್ಯಂಡ್ ನಮ್ಮಮ್ಮ ಆ್ಯಕ್ಚುಲಿ ಹೇಳ್ತಾರೆ, ನಾನು ಕೊಟ್ಟಿದ್ದೇ ಇಷ್ಟು ಕಾಳು ಇನ್ನೂ ಇಟ್ಕೊಂಡಿದೀಯಾ ಅಂತ. ಬಟ್ ಹೌದು ಗೈಸ್, ನಮ್ಮನೆ ಅಷ್ಟೊಂದೆಲ್ಲ ಮಾಡಿದ್ರೆ ವೇಸ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪನೇ ಮಾಡ್ತೀನಿ. ಇವತ್ತು ದೋಸೆ ಜೊತೆಗೆ ಸಾಂಬಾರ್ ಮಾಡ್ಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ಅವರೆಕಾಳು ಸಾರು. ಹಾಗೇನೆ ಇದು ಮಧ್ಯಾಹ್ನ ಊಟಕ್ಕೂ ಸಹ ಆಗುತ್ತೆ, 2 in 1 ಆಗುತ್ತಲ್ಲ ಅಂದ್ಬಿಟ್ಟು ಬೇಗನೆ ಮಾಡ್ತಾ ಇದ್ದೀನಿ. ಅವರೆಕಾಳು ಸಾರು ಮಾಡೋದು ತುಂಬಾ easy and it depends guys, ಒಬ್ಬೊಬ್ರು ಸಾರು ಒಂದೊಂದ್ ಥರ ಬರುತ್ತೆ. ಬಟ್ ನಾನು ನಮ್ಮಮ್ಮನ ಜೊತೆ ಕಲ್ತಿರೋದಲ್ಲ, ಸೊ ನಾನ್ ಮಾಡಿದ್ರೆ ನಮ್ಮಮ್ಮ ಮಾಡೋ ರೀತಿ ಟೇಸ್ಟೇನೆ ಬರುತ್ತೆ ಗೈಸ್, ತುಂಬಾ ಚೆನ್ನಾಗಿರತ್ತೆ. ಸಾಂಬಾರ್ ಪಾಡಿಗೆ ಸಾಂಬಾರ್ ಆಗ್ತಾ ಇರತ್ತೆ. ಸೊ ವಿಷಲ್ ಹೊಡೆದಾಗ ಆಫ್ ಮಾಡೋದು. ಮತ್ತೆ ಇವತ್ತು ದೋಸೆ ಬೇರೆ ಅಲ್ಲ, ಸೊ ಸ್ವಲ್ಪ ಕೆಲಸ ಆದ್ಮೇಲೆ ದೋಸೆ ಸ್ಟಾರ್ಟ್ ಮಾಡ್ಕೋತೀನಿ ಲೇಟಾಗಿ. ಹಾಗಾಗಿ ಸ್ವಲ್ಪ ಟೈಮ್ ಇದೆ ಅಲ್ಲ, ಸೊ ವಾಟರ್ ಕುಡಿದ್ಬಿಡೋಣ ಅಂದ್ಬಿಟ್ಟು ವಾಟರ್ ಕುಡಿತಾ ಇದ್ದೀನಿ. ಇನ್ನೂ ಸಹ ವಿಷಲ್ ಬಂದಿಲ್ಲ. ಒಂದೊಂದ್ಸಲ ಏನಾಗುತ್ತೆ ಗೊತ್ತಾ ಗೈಸ್, ಈ ಸ್ಟವ್ಗಳು, ಸ್ಟವ್ ಅಲ್ಲ ಏನದು ಕುಕ್ಕರ್ಗಳು ನಮಗೆ ಬೇಕಾಗಿದ್ದ ಟೈಮ್ಗೆ ವಿಷಲ್ ಬರೋದಿಲ್ಲ. ಸೊ ಆವಾಗ ನಮ್ಗೆ ಎಷ್ಟು ಕೋಪ ಬರುತ್ತೆ ಅಂದ್ರೆ, ನಮ್ಗೆ ಬೇರೆ ಅರ್ಜೆಂಟ್ ಕೆಲಸ ಇರುತ್ತೆ, ಈ ಕಡೆ ವಿಷಲ್ ಬರ್ತಾ ಇರಲ್ಲ, ಕಾಯ್ಕೊಂಡು ಕೂತಿರ್ತೀವಿ. ಸೊ ಹೀಗೆ ಆಗ್ಬಿಡತ್ತೆ. ನಾನು ವಾಟರ್ ಎಷ್ಟು ಕುಡಿದ್ರೂ ಸಹ ಅದು ವಿಷಲ್ ಬರ್ತಾ ಇಲ್ಲ. ಹಾಗಾಗಿ ಏನ್ ಮಾಡ್ದೆ ಅಂದ್ರೆ, ನಾನೇ ನೋಡಿ ವಿಷಲ್ ಬರೆಸ್ತಾ ಇದ್ದೀನಿ. ಸೊ ಈ ರೀತಿ ಮಾಡಿದಾಗ ನನ್ಗೆ ನಗು ಬರುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ನಮ್ ಟೈಮಿಗೆ ಅದು ವರ್ಕ್ ಆಗಿಲ್ಲ ಅಂದ್ರೆ ಅದಕ್ಕೇನ್ ಬೇಕಲ್ಲ ಅದನ್ನ ಮಾಡಿ ನಾವು ವರ್ಕ್ ಮಾಡಿಸ್ಕೋಬೇಕು. ಏನಂತೀರಾ? ಹೌದಲ್ಲ? ಸೊ ಬನ್ನಿ ಇವಾಗ ನೋಡಿ ಸ್ವಲ್ಪ ಬೆಳಕು ಆಗ್ತಾ ಇದೆ. ಇಷ್ಟು ತನಕ ಗೊಗುಮ್ ಗತ್ಲೆ ಇತ್ತು, ಹಂಗಾಗಿ ನಾ ಹೊರಗೆ ಹೋಗಿರ್ಲಿಲ್ಲ. ಸೊ ಇವಾಗ ಹೊರಗೆ ಹೋಗ್ಬೋದು.
ಸ್ವಲ್ಪ ಸ್ವಲ್ಪ ಬೆಳಕಾಗಿದೆ, ಹಾಗಾಗಿ ಬಟ್ಟೆ ನೆನೆ ಹಾಕ್ಬಿಡೋಣ.
ತಣ್ಣಗೆ ಗಾಳಿ ಬೀಸ್ತಾ ಇದೆ. ಇನ್ನೂ ಸೂರ್ಯ ಕಾಣಿಸ್ತಾ ಇಲ್ಲ, ಮರೆ ಆಗ್ಬಿಟ್ಟಿದ್ದಾನೆ. ಬಟ್ ಸೂರ್ಯ ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ನಾವು ಕೆಲಸ ಮಾಡೋದು ನಿಲ್ಸೋಕ್ಕಾಗಲ್ಲ. ಹಾಗಾಗಿ ನಾವು ನಮ್ಮ ಕೆಲಸನ ಮಾಡ್ಕೊಳ್ಳೋಣ. ಬಟ್ಟೆ ನೆನೆ ಹಾಕ್ಬಿಟ್ಟು ಇನ್ಸ್ಟ್ಯಾಂಟಾಗಿ ಒಗೆದು ಬಿಡಬೇಕು. ಯಾಕೆ ಅಂದರೆ ಇವತ್ತು ಸ್ಯಾಟರ್ಡೆ, ತುಂಬ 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 ಕೆಲಸ ಇದೆ. ನಿನ್ನೆಯಿಂದ ಕೆಲಸದವರು ಬರ್ತಾ ಇದ್ದಾರೆ, ಬಟ್ ಅವ್ರು ಏನು ಕೆಲಸ ಮಾಡ್ತಾರೆ ಏನು ಬಿಡ್ತಾರೆ ನನಗಂತೂ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಸೊ ಬಟ್ಟೆ ಒಗಿತಾರೋ ಇಲ್ಲೋ ಅಂತನೂ ಗೊತ್ತಿಲ್ಲ, ಏನು ಮಾಡ್ತಾರೆ. ಮನೆ ಒಂದು ನಿನ್ನೆ ಸಂಜೆ ಒರ್ಸಿಸ್ಕೋ ಅಂತ ಹೇಳಿದ್ರು, ಲೈಕ್ ಒರ್ಸಾಗಿದೆಯಾ ಅಂತ ಕೇಳ್ತಾಯಿದ್ರು. ಮೇ ಬಿ ಮನೆ ಒರೆಸ್ತಾರೆ ಅಂತ ಗೊತ್ತಾಯಿತು. ಬಟ್ ಪಾತ್ರೆ ಬಟ್ಟೆ ಬಗ್ಗೆ ನನಗೆ ಗೊತ್ತಿಲ್ಲ, ಏನೂ ಇನ್ಫಾರ್ಮೇಷನ್ಸ್ ಇಲ್ಲ. ಸೊ ಹಾಗಾಗಿ ನಾನೇ ವಾಶ್ ಮಾಡ್ಕೊತಾ ಇದ್ದೀನಿ. ನಮ್ಮ ಯಮುನಾ ಬರಲಿಲ್ಲ, ಬರ್ತೀನಿ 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 ಅಂದ್ಬಿಟ್ಟು ಅವರು 20th ಬರ್ತೀನಿ ಅಂದರು. ಅಲ್ಲಿ ತನಕ ಇವರು ಕಾಯೋ ಥರ ಇಲ್ಲ. ಸೊ ಯಾರೋ ಬಂದಿದ್ದಾರೆ, ನೋಡಬೇಕು ಅವರು ಎಷ್ಟು ದಿನ ಇರ್ತಾರೆ ಏನು ಕತೆ ಅಂತ. ಸೊ ನನ್ನ ಕೆಲಸವಂತೂ ತಪ್ಪಲಿಲ್ಲ, ನಾನು ಮಾಡಬೇಕು, ಮಾಡೋಣ ಬನ್ನಿ. ಸರ್ಫ್ ವಾಟರ್ ತುಂಬ್ತಾ ಇದೆ, ಬಟ್ಟೆ ನೆನೆ ಹಾಕ್ಬಿಟ್ಟು ಹೋಗೋಣ, ಆಮೇಲೆ ನೋಡೋಣ ಏನು ಮಾಡಬೇಕು ಅಂತ. ಸ್ವಲ್ಪ ನನ್ನ ಹಸ್ಬೆಂಡು ಪೈನಾಪಲ್ ಬಿಟ್ಟಿದ್ದಾನೆ, ತುಂಬಾ ಸ್ವೀಟಾಗಿತ್ತು. ನಾನು ಕೊಟ್ಟಿದ್ದೆ ಸ್ವಲ್ಪ, ಅದರಲ್ಲೂ ಸಹ ಬಿಟ್ಟಿದ್ದಾನೆ. ಅದನ್ನು ಹೋಗಿ ಸ್ವಾಹ ಮಾಡಿಬಿಟ್ಟು ಆಮೇಲೆ ಬಂದು ಬಟ್ಟೆ ಒಗೆಯೋಣ. ನೋಡಿ, ಸರ್ಫ್ ವಾಟರ್ ಆಯಿತು. ಈಗ ಬಟ್ಟೆನ ಡಿಪ್ ಮಾಡೋಣ. ಮೋಟರ್ ಆನ್ ಮಾಡಿದೆ. ಮೊನ್ನೆ ಆ್ಯಕ್ಚುಲಿ ನನಗೆ ತುಂಬಾ ಕೆಲಸ ಇತ್ತು. ಸೊ ಹೇಗೂ ಇನ್ನೊಂದು ಸಲ ಮೋಟರ್ ಆನ್ ಮಾಡ್ತಾರಲ್ಲ ಅವ್ರು ಮಾಡ್ತಾರೆ ಅಂತ ಅಂದ್ಕೊಂಡೆ, ಬಟ್ ಮಾಡಿರಲಿಲ್ಲ. ನಿನ್ನೆ ರಾತ್ರಿ ಅಲ್ಲ, ಮೊನ್ನೆ ರಾತ್ರಿ 9 ಗಂಟೆಲಿ ನನ್ನ ಮಗ, ಅಮ್ಮ ನೀರು ಬರ್ತಾ ಇಲ್ಲ, ಅಮ್ಮ ನೀರು ಬರ್ತಾ ಇಲ್ಲ. ನಾನು ಅವಾಗಲೇ ನಿದ್ದೆಲಿದ್ದೆ, ಹೆವಿ ಹೈ ನಿದ್ದೆಲಿದ್ದೆ. ಸೊ ನಂಗಾಗ ಪುಟ್ಟ ಅಂತ ಮಲ್ಕೊಂಡ್ಬಿಟ್ಟೆ. ಮತ್ತೆ 11 o'clockಗೆ ಅವ್ನು ಮತ್ತೆ ಬಾತ್ರೂಮ್ ಹೋಗಿದ್ದಾನೆ ಅಲ್ಲ, ಅಮ್ಮ ನೀರು ಬರ್ತಾ ಇಲ್ಲ, ಸೊ ಮಧ್ಯರಾತ್ರಿ ಮತ್ತೆ ಕೈ ಕೊಡುತ್ತೆ ಅಂದ್ಬಿಟ್ಟು ಆವಾಗಲೇ ಎದ್ಬಿಟ್ಟು ಮೋಟರ್ ಆನ್ ಮಾಡಿದ್ದೆ. ಸೊ ಯಾಕೆ ಬೇಕು, ನಮ್ಮ ಕೆಲಸ ನಾವು ಮಾಡೋಣ ಅಂದ್ಬಿಟ್ಟು ಈಗ ಮೋಟ್ರ್ ಆನ್ ಮಾಡಿದ್ದೀನಿ ನಮ್ಮ ಟ್ಯಾಂಕಿಗೆ ವಾಟರ್ ಫಿಲ್ ಆಗೋಕ್ಕೆ.
ನನ್ನ ಗಂಡ ಹೇಗಿರ್ಬೇಕಿತ್ತು ಗೊತ್ತಾ? ನಾ ಏನೇ ಮಾಡಿಕೊಟ್ರು ಚೆನ್ನಾಗಿ ತಿನ್ನಬೇಕು. ಈ ರೀತಿ ಫ್ರೂಟ್ಸ್ಗಳು ಕಟ್ ಮಾಡಿಕೊಟ್ಟಾಗ ಫುಲ್ ಖಾಲಿ ಮಾಡಬೇಕು, ಇನ್ನೂ ಬೇಕು ಅಂತ ಹೇಳಬೇಕು. ಸೊ ಈ ರೀತಿ ಇದ್ದಿದ್ರೆ ಎಷ್ಟು ಚಂದ ಇರೋದು ಅಲ್ಲ. ನಾನು ಕೊಟ್ಟಿದ್ದೆ ಸ್ವಲ್ಪ ಹಣ್ಣು, ಅದರಲ್ಲೂ ಬಿಟ್ಟಿದ್ದಾನೆ ಇಷ್ಟು ಚಂದ ಇರೋ ಪೈನಾಪಲ್ ಹಣ್ಣನ್ನ. ಸೊ ಏನಪ್ಪ ಮಾಡಬೇಕು ಗೊತ್ತೇ ಆಗಲ್ಲ. ಏನೋ ತಿಂಡಿನ ನಾನು ಮಾಡಿದ್ರೆ ಚೆನ್ನಾಗಿಲ್ಲ ಹಾಗೆ ಹೀಗೆ ಹೇಳ್ಬೋದು. ಪೈನಾಪಲ್ ಬಂದು ನ್ಯಾಚುರಲ್ ಫ್ರೂಟು. ಸೊ ಇದನ್ನು ತಿಂದಿಲ್ಲ ಅಂದರೆ ನಾನು ಏನು ಮಾಡಬೇಕು ಗಾಯ್ಸ್?
ಗೈಸ್, ನೀರು ತುಂಬಿತು, ಆಫ್ ಮಾಡಿದೆ. ಗೈಸ್, ಫಸ್ಟ್ ರೌಂಡ್ ಅಂತ ಬಟ್ಟೆನ ಇಷ್ಟು ಒಗ್ದಿದ್ದೀನಿ, ಇನ್ನೂ ಇದೆ. ಇನ್ನೂ ನೋಡಿ ಎಷ್ಟು ಬಟ್ಟೆಗಳಿದ್ದಾವೆ. ಸೊ ಸದ್ಯಕ್ಕೆ ದೊಡ್ಡ ದೊಡ್ಡ ಬಟ್ಟೆ ಏನಿದ್ವಲ್ಲ ಅವನ್ನ ಖಾಲಿ ಮಾಡಿದ್ದೀನಿ. ಚಿಂಟುಗೆ ಇವತ್ತು ಸ್ಕೂಲು ಬೇಗ ಇದೆಯಂತೆ. ಸೊ ಬೇಗ ಹೋಗಿ ಹಾಲು ಕಾಯಿಸಿ ಅವನಿಗೆ ಎಬ್ರಿಸಿ ತಿಂಡಿ ಕೊಟ್ಟು ಎಲ್ಲ ಮಾಡಬೇಕು. ಆ್ಯಂಡ್ ಮೋರ್ ಓವರ್ ಅವ್ನ ಬಟ್ಟೆ ಐರನ್ ಮಾಡಿಲ್ಲ, ಸೊ ಅದನ್ನು ಮಾಡಿಕೊಡ್ಬೇಕು. ಹಾಗಾಗಿ ಬೇಗ ಹೋಗ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 7:30 ಅಷ್ಟೇ. ಸೊ 7:30 ಆಗಿದೆ ಅಲ್ಲ, ಈಗ ಹಾಲು ಕಾಯಿಸ್ಕೊಂಡು ತೊಗೊಂಡೋಗಿ ಬಟ್ಟೆ ಐರನ್ ಮಾಡಿಕೊಟ್ಬಿಡೋಣ. ಬನ್ನಿ. ಚಿಂಟುಗೆ ಹಾಲು ಕಾಯಕ್ಕಿಟ್ಟಿದ್ದೀನಿ. ಸಾರು ರೆಡಿ ಆಗಿದೆ, ಇನ್ನೂ ಟೇಸ್ಟ್ ಮಾಡಿಲ್ಲ, ಮಾಡೋಣ. ಕಾಫಿ ಮಾಡ್ಕೊಳ್ಳೋಕೆ ಸಹ ಇಟ್ಬಿಡೋಣ ಈಗ. ಸೊ ಗ್ಯಾಪಲ್ಲಿ ಸಾರು ಯಾವ ಟೇಸ್ಟ್ ಇದೆ, ಹೆಂಗೆ ಬಂದಿದೆ, ಉಪ್ಪು ಖಾರ ಸರಿಗಿದೆಯಾ ಅಂತ ನೋಡೋಣ.
ನಮ್ಮಮ್ಮ ಅವರೆಕಾಯಿ ಇಟ್ಕೊಟ್ಟಿದ್ರು ಅಲ್ಲ, ಸೊ ಸಾರು ಮಾಡಿದ್ದೀನಿ ಇವತ್ತು.
ಸ್ವಲ್ಪನೇ ಕಾಳು ಹಾಕಿ ಮಾಡಿದ್ದೀನಿ ಅವರೆಕಾಳ್ದು ಸಾರು. ಇವಾಗ ಸಾರು ಹೇಗಿದೆ ಅಂತ ಟೇಸ್ಟ್ ಮಾಡಬೇಕು ಅಲ್ವಾ, ನೋಡೋಣ. ಒಂದು ತಟ್ಟೆಗೆ ಹಾಕ್ಕೊಂಡು ಟೇಸ್ಟ್ ಮಾಡೋಣ.
ಚೆನ್ನಾಗಿದೆ. ಕಾಳು ಬೆಂದಿದೆಯಾ ಅಂತ ನೋಡೋಣ. ನಾನು ತುಂಬ ಸಾರು ಕುಡಿತೀನಿ ಗೈಸ್. ನಮ್ಮ ಅಮ್ಮ ಮನೇಲೂ ಅಷ್ಟೇ. ಕಾಫಿ ಆಯಿತು.
ನಿಮ್ಗೂ ನಂತರ ಸಾರನ್ನ ಸೂಪ್ ಕುಡಿಯೋ ಥರ ಕುಡಿಯೋ ಅಭ್ಯಾಸ ಇದೆಯಾ? ಊಟಕ್ಕೆ ಜಾಸ್ತಿ ಸಾರು ಹಾಕೊಂಡು ತಿನ್ನೋ ಅಭ್ಯಾಸ ಇದೆಯಾ? ಕಮೆಂಟ್ ಮಾಡಿ ಆಯ್ತಾ?
ಸಖತ್ತಾಗಿದೆ. ಬಿಸಿ ಬಿಸಿ ಕಾಫಿ, ಸ್ಟ್ರಾಂಗ್ ಕಾಫಿ ರೆಡಿ. ಕುತ್ಕೊಂಡು ಕುಡಿಯೋಣ ಅಂದರೆ ಹಾಲು ಇಟ್ಟಿದ್ದೀನಿ, ಹಾಲು ಸಹ ಕಾಯಿತು. ಕಾಫಿ ಕುಡಿದ್ಬಿಟ್ಟು ಹಾಲು ತಗೊಂಡು ಹೋಗೋಣ.
ನಮ್ಮ ಚಿಂಟು ಅಂತೂ ಇತ್ತೀಚೆಗೆ ಹಾಲಂತೂ ಕುಡಿ ಅಂದರೆ ಕುಡಿಯೋದೇ ಇಲ್ಲ ಅಂತಾನೆ, ಬೇಡವೇ ಬೇಡ ಅಂತಾನೆ. ಆದರೂ ಸಹ ನಾನು ಹಿಂಸೆ ಮಾಡಿ ಕೊಡ್ತಾ ಇದ್ದೀನಿ. Because ಸ್ವಲ್ಪನಾದರೂ ಕುಡಿ ಪುಟ, ಇಲ್ಲ ಅಂದರೆ ಬೋನ್ಸ್ ಎಲ್ಲ ಶಕ್ತಿಯಾಗಿರಲ್ಲ ಅಂತ ಹೇಳಿ ಪೂಸಿ ಮಾಡಿ ಕೊಡ್ತಾ ಇದ್ದೀನಿ ಗೊತ್ತಾ.
ಬಗ್ಗು ಚೆಲ್ಲುತ್ತೆ.
ಚಿಂಟುಗೆ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಅಲ್ಲಿಂದ ಡೈರೆಕ್ಟಾಗಿ ಸಂತೆಗೆ ಬಂದಿದ್ದೀನಿ. ಸೊ ಸಂತೆ ವ್ಯಾಪಾರ ಅಂದರೆ ಕೇಳಬೇಕಾ ದೇವ, ತುಂಬ ರಶ್ ಇರುತ್ತೆ ಗೈಸ್. ಅಲ್ಲಿ ಎಲ್ಲ ಸಾಮಾನು ತೊಗೊಂಡು ಬರೋ ಅಷ್ಟೊತ್ತಿಗೆ ನನ್ನ ಹೆಣ ಬಿದ್ದೋಗಿರತ್ತೆ. ಆದರೂ ಸಹ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಖುಷಿ ಖುಷಿಯಿಂದ ಎಲ್ಲದನ್ನು ಎತ್ತಾಕೊಂಡು ಬರ್ತೀನಿ. ಯಾಕೆ ಅಂದರೆ ಅಟ್ಲೀಸ್ಟ್ ಕೆಲಸದವ್ರ ಕೈಲಿ ಕೊಟ್ಟರೆ ತುಂಬ ಖರ್ಚು ಮಾಡ್ಕೊಂಡು ಬರ್ತಾರೆ. ನಾನು ಸ್ವಲ್ಪ ಕರೆಕ್ಟಾಗಿ ಯೋಚನೆ ಮಾಡಿ ಎಷ್ಟು ಬೇಕಷ್ಟು ತಗೋತೀನಿ, ಆ್ಯಂಡ್ ಎಲ್ಲಿ ಕಮ್ಮಿಗೆ ಚೆನ್ನಾಗಿರೋ ಐಟಮ್ ಸಿಗುತ್ತಲ್ಲ ಅಲ್ಲಿ ತಗೋತೀನಿ. ಸೊ ಹಾಗಾಗಿ I just enjoy this process ಅಷ್ಟೇ. ಸೊ ಬಟ್ ಹೌದು, ಸಮ್ಟೈಮ್ಸ್ ಬೇಜಾರಾಗತ್ತೆ, ಬಟ್ ಸಮ್ಟೈಮ್ಸ್ ಹ್ಯಾಪಿ ಆಗಿರ್ತೀನಿ. ಬಟ್ ಏನೋ ಒಂದು ಒಟ್ಟ ಖುಷಿ ಖುಷಿಯಾಗಿದ್ರೆ ಆಯ್ತಲ್ಲ. ಸೊ ಬನ್ನಿ ಹೋಗೋಣ.
ಗೈಸ್, ಇವಾಗ ಜಸ್ಟ್ ಮನೆಗೆ ಬಂದೆ. ಚಿಂಟುನ ಸ್ಕೂಲಿಗೆ ಡ್ರಾಪ್ ಮಾಡಿ, ಹಾಗೆಯೇ ಸಂತೆಲಿ ಸ್ವಲ್ಪ ಸಾಮಾನು ಏನದು ತರಕಾರಿ ಎಲ್ಲ ತಗೊಂಡು ಬಂದೆ. ತಿಂಡಿ ತಿಂದಿರಲಿಲ್ಲ, ಹಾಗಾಗಿ ಇವಾಗ ತಿಂಡಿ ತಿಂತಾ ಇದ್ದೀನಿ. ದೋಸೆ ಮತ್ತು ಅವರೆಕಾಳು ಸಾರು. ಬನ್ನಿ ತಿನ್ನೋಣ. ಸಾರು ಸಖತ್ತಾಗಿದೆ. ತಿಂಡಿ ತಿಂದ್ಬಿಟ್ಟು ಬೇರೆ ಕೆಲಸ ಮಾಡೋಣ.
ನಮ್ಮ ಚಿಂಟು ತುಂಬಾನೇ ಅರ್ಜೆಂಟ್ ಮಾಡ್ತಾನೆ. ಅವ್ರ ಸ್ಕೂಲಲ್ಲಿ ಕಿರಿಕಿರಿ ಮಾಡ್ತಾರೆ, ಸ್ವಲ್ಪ 5 ನಿಮಿಷ ಲೇಟಾಗಿ ಹೋದ್ರು ಕೆಳಗೆ ಕೂರಿಸ್ತಾರೆ ಅಂತ. ಹಾಗಾಗಿ ಅರ್ಜೆಂಟಲ್ಲಿ ಚಿಂಟು ಡ್ರಾಪ್ ಮಾಡಕ್ ಹೋಗ್ಬಿಡ್ತೀನ, ಆಮೇಲೆ ಮತ್ತೆ ಸಾಮಾನು ತೊಗೊಂಡ್ ಬರ್ಬೇಕಾ, ಸೊ ಇದೆಲ್ಲ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ಹಾಗಾಗಿ ಲೇಟ್ ತಿಂಡಿ ಸಮ್ಟೈಮ್ಸ್ ತಿಂದ್ರು ತಿಂದೆ, ಇಲ್ಲ ಅಂದ್ರೆ ಇಲ್ಲ, ಹಿಂಗಾಗೋಗುತ್ತೆ. ಆ್ಯಂಡ್ ಸೊ ಸಾಮಾನು ಸಹ ಜೋಡಿಸಿಟ್ಟಿಲ್ಲ ನಾನು ತರಕಾರಿದು. ಫಸ್ಟು ತಿಂಡಿ ತಿಂದ್ಬಿಟ್ಟು ಆಮೇಲೆ ಜೋಡಿಸಿಟ್ಟೋಣ ಅಂತ ಹೋಗಿದ್ದೆ. ನೋಡಿ ಇವಾಗ ಇಷ್ಟೆಲ್ಲ ತರಕಾರಿಗಳನ್ನ ಎತ್ತಾಕೊಂಡು ಬಂದಿದ್ದೀನಿ. ಇದೆಲ್ಲ ನೋಡಿ ನನ್ನ ಟೂ ವೀಲರಲ್ಲೇ ನಾನು ಎತ್ತಾಕೊಂಡು ಬಂದಿರೋದು. ನನಗೆ ಅನ್ಸುತ್ತೆ ಸಮ್ಟೈಮ್ಸ್ ನಾನು ಇಷ್ಟೊಂದೆಲ್ಲ ಮೀನ್ಸ್ ಲಗೇಜ್ನ ಇಟ್ಕೊಂಡು ಟೂ ವೀಲರ್ ಓಡಿಸ್ತಾ ಇದ್ದೀನಾ ಅಂತ. ಬಟ್ ನಿಜ ಹೇಳ್ತೀನಿ, ಒಂದೊಂದ್ಸಲ ಕಾರಲ್ಲೇ ಇಷ್ಟೆಲ್ಲ ಡಂಪ್ ಮಾಡಕ್ ಆಗಲ್ಲ ಅಂತ ನಂಗೆ ಒಂದೊಂದ್ಸಲ ಫೀಲ್ ಆಗ್ಬಿಡತ್ತೆ. ಅಷ್ಟು ಸಾಮಾನು ಎತ್ತಾಕೊ ಬಂದಿರ್ತೀನಿ, ಇದ್ರ ಜೊತೆಗೆ ಅಂಗಡಿ ಸಾಮಾನು ಸಹ ಎತ್ತಾಕೊ ಬಂದಿರ್ತೀನಿ ಗೈಸ್. ಗೈಸ್, ಪ್ರೀವಿಯಸ್ ವ್ಲಾಗಲ್ಲಿ ಈ ರಜಾನೆಲ್ಲ ಕಟ್ ಮಾಡಬೇಡಿ, ಪಾಪ ಬಡವರು ಅಂತ ಎಲ್ಲ ಹೇಳಿದ್ರಿ. ಗೈಸ್, ಇಲ್ಲಿ ಬಡವರು ಶ್ರೀಮಂತರು ಅಂತ ಬರೋದಿಲ್ಲ, ಅವರು ಸಹ ದುಡ್ಡಿಗೋಸ್ಕರನೇ ಕೆಲಸ ಮಾಡೋದು, ನಾವು ಸಹ ದುಡ್ಡಿಗೋಸ್ಕರನೇ ಕೆಲಸ ಮಾಡೋದು. ಆ್ಯಂಡ್ ಮೋರ್ ಓವರ್ ಅವರು ಬೇರೆ ಕಡೆ ಜಾಸ್ತಿ ದುಡ್ಡು ಸಿಗುತ್ತೆ ಅಂದ್ಬಿಟ್ಟು ಇಲ್ಲಿ ಕೆಲ್ಸಕ್ಕೆ ಬರ್ದಾನೆ ಅಲ್ಲಿ ಹೋಗ್ತಾರೆ. ಸೊ ಅಂತ ಟೈಮಲ್ಲಿ ನಾವೇನು ಮಾಡೋಕ್ಕಾಗಲ್ಲ, ಡಿಡಕ್ಷನ್ಸ್ ಮಾಡ್ಲೇಬೇಕಾಗತ್ತೆ. ಆ್ಯಂಡ್ ಮೋರ್ ಓವರ್ ನನಗೆ ಗೊತ್ತು ಒಂದೊಂದು ಪೇಸನು ಎಷ್ಟು ಕಷ್ಟ ದುಡಿಯೋದು ಅಂತ. ಹಾಗಾಗಿ ನಾನು ಹೀಗೇನೆ ಗೈಸ್, ದುಡ್ಡಿಗೆ ಪ್ರಾಮುಖ್ಯತೆ ಕೊಡೋರ ಹತ್ರ ನಾವು ದುಡ್ಡಲ್ಲೇ ಮಾತಾಡ್ಬೇಕಾಗತ್ತೆ. ಅವರಿಗೆ ಮನುಷ್ಯತ್ವ ಅಥವಾ ನಾವು ಪಾಪ ಅಂದ್ರೆ ಅದು ವರ್ಕೌಟ್ ಆಗೋದಿಲ್ಲ ಗೈಸ್. ಸೊ ಇದು ನಾನು ಕಲ್ತಿರೋ ಪಾಠ, ಹಾಗಾಗಿ ನನಗೆ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಯಾರ ಹತ್ರ ಹೇಗೆ ಮಾತಾಡ್ಬೇಕು ಅಂತ. ಸೊ ನನ್ನಿಂದ ಏನಾದ್ರೂ ನಿಮ್ಗೆ ಬೇಜಾರಾಗಿದ್ರೆ ಸೊ ಕ್ಷಮೆ ಇರ್ಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.